Welcome back to Cherry vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ ಪ್ಲೀಸ್ ವಿಡಿಯೋಗೆ ಸಪೋರ್ಟ್ ಮಾಡಿ, ವಿಡಿಯೋನ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ಮಾಘ ಮಾಸದಲ್ಲಿ ವಿಶೇಷವಾಗಿ ಬರುವಂತಹ ರಥಸಪ್ತಮಿ. ಇವತ್ತಿನ ದಿವಸ ನಮ್ಮ ಮನೆಯಲ್ಲಿ ನಾನು ಯಾವ ರೀತಿ ಸರಳವಾಗಿ ರಥಸಪ್ತಮಿ ಪೂಜೆನ ಮಾಡಿದೆ ಅನ್ನೋದ್ರ ಬಗ್ಗೆ ವಿಡಿಯೋನ ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ರೀತಿ ಪ್ರಿಪ್ರೇಷನ್ ವಿಡಿಯೋನ ಏನೂ ಮಾಡಿಲ್ಲ. ಪೂಜೆ ಎಲ್ಲ ಮುಗಿಸಿದ ಮೇಲೆ ಹಾಗೆ ಒಂದು ಗ್ಲಿಂಪ್ನ ತೊಗೊಂಡಿದ್ದೀನಿ. ಸರಳವಾಗಿಯೇ ಪೂಜೆ ಮಾಡಿದ್ದಂಥದ್ದು. ಬೆಳಗ್ಗೆನೇ ಎದ್ದು ನಾನು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡಬೇಕು ಅಂತ ಹೇಳಿ ಹಿಂದಿನ ದಿವಸನೇ ದೇವರ ವಸ್ತುಗಳನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ, ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಹಿಂದಿನ ದಿವಸನೇ ಎಲ್ಲ ಜೋಡಿಸಿ ಇಟ್ಕೊಂಡಿದ್ದೆ. ಸೊ ಬೆಳಗ್ಗೆ ಎದ್ದಿದ ತಕ್ಷಣ ಪೂಜೆ ಮಾಡೋದಕ್ಕೆ ತುಂಬಾ ಸುಲಭ ಆಯಿತು ಅಂತಲೇ ಹೇಳ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ನಮಗೆ ಪೂಜೆ ಮಾಡೋದು ಸ್ವಲ್ಪ ಕಷ್ಟನೇ ಆದರೂ ಕೂಡ ಮಾಡಲೇಬೇಕು ಅಂತ ಮನಸ್ಸಿಟ್ಟರೆ ಖಂಡಿತವಾಗ್ಲೂ ಮಾಡ್ಬೋದು. ನಾನಂತೂ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ತುಂಬಾ ಮಹತ್ವ ಇರೋದ್ರಿಂದ ನಾನಂತೂ ಅದನ್ನು ಮಾಡೇ ಮಾಡ್ತೀನಿ. ಅದೆಷ್ಟೇ ಕಷ್ಟ ಆದರೂ ಮಾಡೇ ಮಾಡ್ತೀನಿ. ಹಾಗೆ ಇವತ್ತಿನ ದಿವಸ ರಥಸಪ್ತಮಿ ಇರೋದ್ರಿಂದ ಮಾಘ ಸ್ನಾನ ಕೂಡ ಮಾಡಬೇಕಾಗತ್ತೆ. ಬೆಳಗ್ಗೆನೇ 4 ಗಂಟೆಯಿಂದ 6 ಗಂಟೆ ಒಳಗಡೆ ಮಾಘ ಸ್ನಾನದ ಒಂದು ರಥಸಪ್ತಮಿ ಏನಿರುತ್ತೆ ಆ ಸ್ನಾನದ ಟೈಮಿಂಗ್ಸ್ ಇತ್ತು. ಆ ಟೈಮಿಂಗ್ಸಲ್ಲೇ ನಾನು ಕೂಡ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಾಗಿಲಿಗೆ ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಹಾಗೆ ಇವತ್ತು ಸೂರ್ಯದೇವನಿಗೆ ಅರ್ಘ್ಯ ಕೂಡ ತುಂಬ ಕೊಡೋದು ತುಂಬಾ ಒಳ್ಳೆಯದು. ಅದನ್ನು ಕೂಡ ನಾನು ವಿಡಿಯೋನ ಮಾಡ್ಕೊಂಡಿದ್ದೀನಿ, ಅದನ್ನು ಕೂಡ ನಾನು ಆ್ಯಡ್ ಮಾಡ್ತೀನಿ. ಸೂರ್ಯೋದಯ ಆಗೋದಕ್ಕಿಂತ ಮುಂಚೆ ಪೂಜೆನ ಮಾಡಬೇಕಾಗತ್ತೆ. ಬ್ರಾಹ್ಮಿ ಮುಹೂರ್ತ ಅಂದರೆ 4 ಗಂಟೆಯಿಂದ 6 ಗಂಟೆ 6:30 ಒಳಗಡೆ ಪೂಜೆ ಮಾಡಬೇಕು ಅನ್ನೋದು. ಸೂರ್ಯೋದಯ ಆಗೋದಕ್ಕೆ ಮುಂಚೆ ಅರ್ಘ್ಯವನ್ನು ಕೂಡ ನಾವು ದೇವ್ರಿಗೆ ಕೊಡಬೇಕಾಗತ್ತೆ ಸೂರ್ಯದೇವನಿಗೆ. ಸೂರ್ಯದೇವನಿಗೆ ಅರ್ಘ್ಯ ಕೊಡೋದ್ರಿಂದ ಆಯಸ್ಸು ಅಭಿವೃದ್ಧಿ ಆಗುತ್ತೆ, ಆರೋಗ್ಯ ಕೂಡ ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ಎಲ್ಲರಿಗೂ ಕೂಡ ಆರೋಗ್ಯ ಸಮಸ್ಯೆ ಏನಾದ್ರು ಇತ್ತು ಅಂದರೂ ಕೂಡ ಪರಿಹಾರ ಆಗುತ್ತೆ. ಇಲ್ಲಿ ನಾನು 7 ಎಕ್ಕದ ಎಲೆ ತೊಗೊಂಡು ಅದಕ್ಕೆ ಯಾವ ರೀತಿ ರೆಡಿ ಮಾಡಿಕೊಂಡೆ ಅನ್ನೋದೆಲ್ಲ ನಾನು ವೀಡಿಯೋ ಏನೂ ಮಾಡಿಲ್ಲ. ಇವತ್ತಿನ ದಿವಸ ಗೋಧಿನಲ್ಲಿ ದೀಪ ಹಚ್ಚೋದು ತುಂಬಾ ಒಳ್ಳೆಯದು. ಗೋಧಿ ಕಾಳನ್ನ ಧಾನ್ಯ ಕೆಳಗಡೆ ಅಂದರೆ ತಟ್ಟೆಯಲ್ಲಿ ಎಕ್ಕದ ಎಲೆ ಹಾಕೊಂಡ್ಮೇಲೆ 7 ಎಕ್ಕದ ಎಲೆ, ಅದ್ರ ಕೆಳಗಡೆ ಗೋಧಿ ಹಾಕೋಬೋದು. ಅದ್ರ ಮೇಲೆ ದೀಪ ಇಟ್ಟು 7 ಬತ್ತಿಗಳನ್ನ ಹಾಕಿ ದೀಪ ಹಚ್ಬೋದು. ನಾನಿಲ್ಲಿ ಇವತ್ತು ಗೋಧಿ ಹಿಟ್ಟಿನ ದೀಪನ ತಯಾರಿಸ್ಕೊಂಡು ಅದರಲ್ಲಿ ದೀಪನ ಹಚ್ಚಿದ್ದೀನಿ. ಸಿಂಗಲ್ ಬತ್ತಿಯೆಲ್ಲ ಹಾಕಿರೋವಂಥದ್ದು. ಎರಡೆರಡು ಜೋಡಣೆ ಮಾಡಿಕೊಂಡು 7 ಬತ್ತಿಗಳನ್ನ ಹಾಕಿ ನಾನು ಇವತ್ತು ಸೂರ್ಯದೇವನಿಗೆ ಈ ದೀಪವನ್ನು ಹಚ್ಚಿದ್ದೀನಿ. ಇವತ್ತಿನ ದಿನ ದಾನ ಕೊಟ್ಟರು ಕೂಡ ಗೋಧಿಯನ್ನು ತುಂಬಾ ಒಳ್ಳೆಯದು, ಆರೋಗ್ಯ ಆಯಸ್ಸು ಅಭಿವೃದ್ಧಿ ಆಗುತ್ತೆ ಅಂತ. ನೀವಿಲ್ಲಿ ನೋಡ್ತಿರ್ಬೋದು, ಇನ್ನೂ ಸೂರ್ಯ ಉದಯ ಆಗಿರಲಿಲ್ಲ. ಆಲ್ಮೋಸ್ಟ್ ಒಂದು 6 ಗಂಟೆ ಅಷ್ಟೊತ್ತಿಗೆ ನಾನು ಪೂಜೆನೆಲ್ಲ ಮುಗಿಸಿದ್ದೆ. ನಾನು ಸೂರ್ಯ ಉದಯ ಆಗೋದನ್ನೇ ಕಾಯ್ತಾ ಇದ್ದೆ ಅರ್ಘ್ಯ ಕೊಡೋದಕ್ಕೆ. ಸೊ ನೀವೇನೇ ಹೇಳಿ ಮನಸ್ಸಿಗೆ ತುಂಬಾ ನೆಮ್ಮದಿ ಅಂತ ಅನಿಸುತ್ತೆ. ನಾವು ಯಾವುದಾದ್ರೂ ಒಂದು ಪೂಜೆ ಮಾಡೋದು ಮನೆಗೆ ಒಳ್ಳೇದಾಗಲಿ ಅಂತ ನಾವೇನು ಹರಸ್ಕೊಂಡು ಮಾಡ್ತೀವಿ, ಖಂಡಿತವಾಗ್ಲೂ ಅದರಿಂದ ಫಲ ಕೂಡ ಸಿಕ್ಕೇ ಸಿಗತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಇವತ್ತು ನಾನು ಬಾಗಿಲಲ್ಲಿ ರಂಗೋಲಿನ ಹಾಕಿದ್ದೆ. ತುಂಬ ದಿನ ಆಗಿದೆ ನಾನು ರಂಗೋಲಿ ವ್ಲಾಗ್ ಎಲ್ಲ ಮಾಡಿ. ಖಂಡಿತವಾಗ್ಲೂ ನೆಕ್ಸ್ಟ್ ವೀಡಿಯೋಗಳಲ್ಲಿ ಆ ರಂಗೋಲಿ ವೀಡಿಯೋಗಳನ್ನೂ ಕೂಡ ಹಾಕ್ತೀನಿ. ಕೆಲವ್ರು ನನಗೆ ಕಮೆಂಟ್ ಕೂಡ ಮಾಡಿದರು ರಂಗೋಲಿ ಹಾಕೋದನ್ನು ಕೂಡ ತೋರಿಸಿ ಅಂತ. ಹಾಗೆ ಇಲ್ಲಿ ಇವತ್ತು ನಾನು ತೆಂಗಿನ ಸಸಿ ಕೂಡ ನಟ್ಟಿದ್ನಲ್ಲ, ಅದು ಕೂಡ ತುಂಬ ಚೆನ್ನಾಗಿ ಬರ್ತಿದೆ. ಅದು ಇರಲಿ ಅಂತ ಒಂದು ವೀಡಿಯೋನಲ್ಲಿ ಆ್ಯಡ್ ಮಾಡಿಕೊಂಡೆ. ತುಳಸಿ ಮುಂದೆ ಕೂಡ ಈ ರೀತಿಯಾಗಿ ರಂಗೋಲಿನ ಹಾಕಿದ್ದೆ. ತುಂಬ ಮನಸ್ಸಿಗೆ ನೆಮ್ಮದಿ ಅನ್ನಿಸ್ತು. ಬೆಳಗ್ಗೆ ಪೂಜೆ ಮಾಡಿದ್ದು ಒಂದು ಪಾಸಿಟಿವ್ ವೈಬ್ರೇಷನ್ನೇ ಇತ್ತು ಅಂತಲೇ ಹೇಳ್ಬೋದು ಮನೆಯಲ್ಲಿ. ಓವರಾಲ್ ಆಗಿ ಈ ರೀತಿಯಾಗಿ ಸರಳವಾಗಿ ನಮ್ಮ ಮನೆಯಲ್ಲಿ ರಥಸಪ್ತಮಿ ಪೂಜೆನ ನಾನು ಈ ರೀತಿಯಾಗಿ ಮಾಡಿಕೊಂಡೆ. ಇನ್ನು ನೈವೇದ್ಯ ಅಂತ ಬಂದರೆ ಇವತ್ತು ಗೋಧಿ ಹುಗ್ಗಿ ಮಾಡ್ಬೋದು ಅಥವಾ ಸಜ್ಜಿಗೆ ಮಾಡ್ಬೋದು. ವಿಶೇಷತೆ ಏನು ಅಂತ ಹೇಳಿದ್ರೆ, ಪೂಜೆ ಮಾಡೋದಕ್ಕಿಂತ ಮುಂಚೆ ಹಾಲು ಉಕ್ಸ್ಬೇಕಾಗತ್ತೆ. ದೇವ್ರ ಮನೆ ಪೂಜೆ ಮಾಡೋದಕ್ಕಿಂತ ಮುಂಚೆ ಹಾಲನ್ನ ಉಕ್ಕಿಸ್ಬೇಕಾಗತ್ತೆ. ಆ ಹಾಲು ಉಕ್ಸಿರೋದ್ರಲ್ಲಿ ನಾವು ದೇವರಿಗೆ ನೈವೇದ್ಯ ಮಾಡಿ ಅದನ್ನು ದೇವರಿಗೆ ಸಮರ್ಪಿಸಬೇಕಾಗತ್ತೆ. ಸೊ ನಾನು ಕೂಡ ರವೆ ಹಾಕಿ ಸಜ್ಜಿಗೆನ ಮಾಡಿ ಸೂರ್ಯದೇವನಿಗೂ ಕೂಡ ನೈವೇದ್ಯ ಇಟ್ಟು ಪೂಜೆ ಮಾಡಿ, ಹಾಗೆ ಮನೆ ದೇವರಿಗೆ, ಮನೆ ಒಳಗಡೆ ಮತ್ತು ಹೊಸ್ತಿಲಿಗೆ ಎಲ್ಲ ಕಡೆ ಕೂಡ ನಾನಿವತ್ತು ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಮಾಡಿಕೊಂಡೆ. ಹಾಗೆ ಕೊನೆಯದಾಗಿ ಸೂರ್ಯದೇವನಿಗೆ ಒಂದು ನಮಸ್ಕಾರ ಕೂಡ ನಾನು ಮಾಡಿಕೊಂಡೆ. ಅಷ್ಟೊತ್ತಿಗಾಗಲೇ ಇನ್ನೂ 6 ಗಂಟೆ 6:10 ಆಗಿತ್ತು ಅಷ್ಟೇನೆ.
ಆ ಹಕ್ಕಿಯ ಚಿಲಿಪಿಲಿ ಸದ್ದೇನಿರುತ್ತೆ ಅದು ಕೂಡ ತುಂಬ ಚೆನ್ನಾಗಿ ಕೇಳಿಸ್ತಾ ಇತ್ತು. ಒಂಥರ ಪಾಸಿಟಿವ್ ವೈಬ್ರೇಷನ್ ಅಂತಲೇ ಹೇಳ್ಬೋದು. ಸೂರ್ಯ ದೇವರಿಗೆ ನಮಸ್ಕಾರ ಮಾಡೋದು, ಸೂರ್ಯ ದೇವರ ನಮಸ್ಕಾರ ತುಂಬಾ ಒಳ್ಳೆಯದು. ಆರೋಗ್ಯ ಅಭಿವೃದ್ಧಿ ಆಗತ್ತೆ, ಮನೆಯಲ್ಲಿ ಅನಾರೋಗ್ಯ ಅನ್ನೋದೇನಿರುತ್ತೆ ಅದು ಕೂಡ ನಿವಾರಣೆ ಆಗತ್ತೆ. ನಾನು ರಂಗೋಲಿನ ಈ ರೀತಿಯಾಗಿ ಹಾಕಿದ್ದೆ. ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡ್ತೀವಲ್ಲ, ಆಗ ಈ ರೀತಿಯಾಗಿ ರಂಗೋಲಿನ ಹಾಕಿದ್ದೆ. ಇದು ಒಳಗಡೆಯಿಂದ ಒಂದು ಇರಲಿ ಅಂದ್ಬಿಟ್ಟು ಒಂದು ಗ್ಲಿಂಪ್ನ ತಗೊಂಡೆ. ಸೊ ಓವರಲ್ ಆಗಿ ಹೊರಗಡೆ ಈ ರೀತಿಯಾಗಿ ಕಾಣಿಸ್ತಿತ್ತು. ಸೊ ನೋಡಿದ್ರಲ್ಲ ಇವತ್ತಿನ ಪೂಜಾ ವ್ಲಾಗ್ ಯಾವ ರೀತಿ ಇತ್ತು ಅಂತ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.